ಮೂಳೆ ಮಾಂಸಗಳೊಂದಿಗೆ ಮುಚ್ಚಿಕೊಂಡು ಜೀವಿಸುತ್ತಿರುವ ಈ ಮಾನವನ ಜೀವನದಲ್ಲಿ ಏನಿದೆ? ಏನೂ ಇಲ್ಲ. ನಿಜವಾಗಿಯೂ ಈ ಮಾನವ ಜೀವನ ಎನ್ನುವುದು ನೀರಿನ ಮೇಲಿನ ಗುಳ್ಳೆ. ನೀರಿನ ಮೇಲಿನ ಗುಳ್ಳೆಗೆ ಎಷ್ಟು ಆಯಸ್ಸು ಎಂದು ಆ ಸೃಷ್ಟಿಕರ್ತನಿಗೂ ತಿಳಿದಿರುವುದಿಲ್ಲ. ಅದರಂತೆಯೇ ಈ ಮಾನವ ಜೀವನವೂ ಕೂಡ ವಿಚಿತ್ರವಾಗಿಯೇ ಸಾಗುತ್ತಿರುತ್ತದೆ. ಜೀವನದ ಒಂಗಿರಣ ಕಾಣುವ ಪೂರ್ವದಲ್ಲಿಯೇ ನಮ್ಮಂತ ಯುವಕ ಯುವತಿಯರು ಪ್ರೀತಿಯ ಅಲೆಯಲ್ಲಿ ಬಿದ್ದು ಜೀವನದ ಮಾರ್ಗ ಕಂಡುಕೊಳ್ಳದೆ ನೂರಾರು ಆಸೆ ಆಕಾಂಕ್ಷೆಗಳನ್ನೊತ್ತ ಪೋಷಕರಿಗೆ ಒಳ್ಳೆಯ ಮಕ್ಕಳಾಗದೆ ವಿನಾಶದ ಹಾದಿಗೆ ಕಾಲಿಡುವ ನಮ್ಮಂತ ನವ ತರುಣರು ಎಚ್ಚರಿಟ್ಟುಕೊಳ್ಳುವವರೆಗೂ ನನ್ನಂತ ಭಗ್ನ ಪ್ರೇಮಿಗೆ ಬರವಿಲ್ಲ ಈ ಸಮಾಜದಲ್ಲಿ. ಮನಸ್ಸೆಂಬ ಹುಚ್ಚು ಕುದುರೆ ಬೆನ್ನು ಹತ್ತಿ ಯಾರಿಗೆಲ್ಲ ಬರವದಿ. ತಂದೆಯಾಗಿ ಸಾಕಿ ಜನಿಸಿದ ನನ್ನ ಅಣ್ಣ, ಇಬ್ಬರು ತಮ್ಮಂದಿರು ಇದ್ದರು ಅವನನ್ನು ಭಿಕ್ಷೆ ಬೇಡುವ ಸ್ಥಿತಿಯಲ್ಲಿ ನೋಡಬೇಕಾಯಿತು. ನನ್ನದೊಂದು ಜೀವನವೇ. ಯಾರಿಗೆ ಬೇಕು ಇಂಥ ದೌರ್ಬಲ್ಯವಾದ ಜೀವನ? ಬೇಡ, ಹಳೆಯದನ್ನೆಲ್ಲ ನೆನಪಿಸಿಕೊಳ್ಳುವುದು ಬೇಡ. ಕೆಟ್ಟ ಮೇಲೆ ಬುದ್ಧಿ ಬಂತು ಎನ್ನುವ ಹಾಗೆ ಹಳೆಯದನ್ನೆಲ್ಲ ಮರೆತು ಅಣ್ಣನ ಪಾದದಡಿಯಲ್ಲಿ ಬದುಕೋಣ, ಅಣ್ಣನಿಗೆ ಆಶ್ರಯದಾತನಾಗೋಣ, ಇಂದಿನಿಂದ ಹೊಸ ಪ್ರಶಾಂತನಾಗಿ ಬದುಕೋಣ.
ನಿನ್ನಂತ ಜಗತ್ತಿಲಾಡಿಗೆ ನನ್ನ ಇತಿಹಾಸದಲ್ಲಿ ಜಾಗ ಸಾಲುವುದಿಲ್ಲ ಎಂದು ಸಮಾಧಿಯೊಳಗೆ ಮಲಗಿಸಿ ಬಿಟ್ಟಿದ್ದೇನೆ. ಇಂದು ರಾತ್ರಿ ನಿನಗೆ ಮರಣ ಮೂರ್ಛ. ಆ ಅಪೂರ್ವ, ಏನಮ್ಮ ನಿನ್ನ ಇದೆ ವ್ಯವಸ್ಥೆ? ಎಲ್ಲಿ ನಿನ್ನ ಗಂಡ ಅಶೋಕ್?
ಗಂಡ ಅನ್ನೋ ದಂಡ ಪಿಂಡ ಒಳಗಡೆ ಮಲ್ಕೊಂಡಿದೆ. ಆದ್ರೆ ಈ ಜಗದೊಡೆಯ ನನ್ನ ಮಾನವನ ಹಾಳು ಮಾಡ್ಬೇಕಂತ ಪ್ರಯತ್ನ ಪಡ್ತಾ ಇದ್ದಾನೆ.
ಬೇಜಾರು ಮಾಡ್ಕೋಬೇಡ ಅಪೂರ್ವ, ಸಾವಾಸ ದೋಷದಿಂದ ಅಶೋಕ್ ದಾರಿ ತಪ್ಪಿದ್ದಾನೆ. ಅವನಿಗೆ ನಾನು ತಿದ್ದಿ ಬುದ್ಧಿ ಹೇಳುತ್ತೇನೆ.
ತಿದ್ದಿ ಬುದ್ಧಿ ಹೇಳಲು ನೀನೇನು ದೊಡ್ಡ ಮನುಷ್ಯನೇನಲ್ಲ. ದೊಡ್ಡ ಮನುಷ್ಯನೇ ದುರ್ಮಾರ್ಗದಲ್ಲಿ ನಿಂತಿರುವಾಗ ನನಗೆ ಯಾವನು ಬುದ್ಧಿ ಹೇಳಬೇಕಾಗಿಲ್ಲ.
ಏ ಅಶೋಕ್, ಎಚ್ಚರದಲ್ಲ.
Don't sound
hmm
don't sound mister Jayavardhan.
Do not disturb that my mind. That is my factory, it is a my ground. Owner of the leather factory, Mister Ashok. It is a my house, but not of your house. ಕಿರುಚಬೇಡ ಮಾವ, ಕಿರುಚಿ ಅರ್ಚಾಡಲಿಕ್ಕೆ ಇದು ನಿನ್ನ ಮನೆಯಲ್ಲ, ನನ್ನ ಮನೆ.
ಇದು ನಾನು ಕೊಟ್ಟ ಭಿಕ್ಷೆ.
ಭಿಕ್ಷೆ? ಯಾವುದು ಭಿಕ್ಷೆ? ಯಾರು ಯಾರಿಗೆ ಕೊಟ್ಟಿರೋ ಭಿಕ್ಷೆ?
ಯಾವ ಚಾಂಡಾಲ? ಸೋದರಳಿಯನೆಂದು ಸಾಕಿ ಸಲಹಿ ಬೆಳೆಸಿ ವಿದ್ಯಾಭ್ಯಾಸ ಪಡಿಸಿ ಪಂಜರದಲ್ಲಿ ಸಾಕಿದ ನನ್ನ ತಂಗಿಯನ್ನು ದಾರಿ ಎಳೆದು ಕೊಟ್ಟಿದ್ದಲ್ಲವೇ? ಬಿಸಿನೆಸ್ ಮಾಡಲಿಕ್ಕೆ ಹಣ ಕೊಟ್ಟು ಎರಡು ಫ್ಯಾಕ್ಟರಿ, ಬಾಳಲಿಕ್ಕೆ ಬಂಗ್ಲೆಯನ್ನು ಕೊಟ್ಟಿದ್ದೇನಲ್ಲ, ಇದು ನನ್ನ ಭಿಕ್ಷೆ ತಾನೇ?
Very good Mister Jaivardhan, very good, very good. ತಿನ್ನಲು ಅನ್ನವಿಲ್ಲದೆ ಸೋದರ ಮಾವನ ಮನೆಗೆ ಹಕ್ಕನ ಸೆರಗಡಿದು ಬಂದ ಭಿಕ್ಷುಕ ನೀನು. ನನಗೆಲ್ಲಿಂದ ಕೋಟಿಗಟ್ಟಲೆ ಭಿಕ್ಷೆ ಕೊಟ್ಟಿರುವೆಯೋ ಅಯೋಗ್ಯ ಜಯವರ್ಧನ?
ರೀ, ಏನ್ರಿ ನೀವು? ಯಾಕಂದ್ರೆ ದೊಡ್ಡವರು ಚಿಕ್ಕವರು ಅನ್ನೋದು ಮರ್ಯಾದೆ ಇಲ್ಲದೆ ನನ್ನ ಅಣ್ಣನನ್ನು ಹೆಸರುಗೊಂಡು ಕೂಗ್ತಾ ಇದ್ದಿಲ್ಲ, ಇದು ನಿಮಗೆ ಸರಿ ಅನಿಸ್ತಾ ಇದೆಯಾ?
ಯಾವನರೇ ನಿನ್ನಣ್ಣ? ಯಾವನರೇ ದೊಡ್ಡವನು? ದುಡ್ಡಿನಿಂದ ದೊಡ್ಡವನೆನಿಸಿಕೊಂಡರೆ ಸಾಲದು, ಈ ಸಮಾಜದಲ್ಲಿ ಬದುಕುವ ಸನ್ಮಾರ್ಗನೂ ತಿಳಿದಿರಬೇಕು. ಮತ್ತೊಬ್ಬರ ಕುತ್ತಿಗೆ ಕೊಯ್ದು ಅವನ ದುಡ್ಡಲ್ಲಿ ದೊಡ್ಡಸ್ತಿಕೆ ಮಾಡುವನು ಯಾವನಲ್ಲಿ ನಿನ್ನಣ್ಣ? ಯಾವನಲ್ಲಿ ದೊಡ್ಡವನು?
ಏನಾಯ್ತು? ಏನಾಗಿದೆಯೋ ನಿನಗೆ?
ಜ್ಞಾನೋದಯವಾಗಿದೆ, ಈ ಸಮಾಜದಲ್ಲಿ ಬದುಕುವ ಬುದ್ಧಿನೂ ಬಂದಿದೆ.
ಸಮಾಜದಲ್ಲಿ ಬದುಕುವ ಬುದ್ಧಿವಂತನಾಗಲು ಕಾಮುಕರನ್ನು ಕಾಮುಕರ ಗೆಳೆತನ ಮಾಡಿ ಮನೆಯವರಿಗೆ ಕರೆತಂದು ಆ ಕಾಮುಕ ಹೆಂಡತಿಯನ್ನು ಕೆಣಕಿ ಕಾಡಿಸಿದರೆ ಕುಡಿದ ಅಮಲಿನಲ್ಲಿ ಮಲಗಿರುವ ನಿನಗೆಲ್ಲಿದ್ದ ಜ್ಞಾನೋದಯವಾಗಿದೆಯೋ ಕಕ್ಕೆ?
ಮನಸ್ಸು ಒಬ್ಬನಿಗೆ ಕೊಟ್ಟು ಮದುವೆ ಮತ್ತೊಬ್ಬನ ಜೊತೆ ಮಾಡಿಕೊಂಡು ಗಂಡನ ಪಕ್ಕದಲ್ಲಿರುವಾಗಲೂ ಪ್ರಿಯಕರನನ್ನು ನೆನಪಿಸಿಕೊಳ್ಳುವ ಇವಳೇನು ಮಹಾನ್ ಗರತಿಯೇನು ಅಲ್ವಲ್ಲ. ಮದುವೆಗೆ ಮೊದಲೇ ಚಂಗುಲಿ ಆಡಿದವಳಿಗೆ ಮತ್ತೊಬ್ಬ ಪರಪುರುಷನ ಆಸೆ ಪಡುವುದರಲ್ಲಿ ತಪ್ಪೇನಿದೆ?
ಅಶೋಕ, ಮಾಡಿಕೊಂಡ ಹೆಂಡತಿಗೆ ಯಾವ ರೀತಿ ಮಾತಾಡ್ತಿದ್ದೆ ಅಂತ ನಿನ್ಗೆ ಗೊತ್ತಿದ್ಯಾ? ಗರಿತೆಗೆ ಬಾಳುವ ಹೆಣ್ಣಿಗೆ ಇಷ್ಟೊಂದು ಹೇಷ ಮಾತಾಡ್ತಾ ಇದೆಯಲ್ಲ, ಈ ಗರಿತೆನಿಗೆ ಸಮಾಜ ಬೆಲೆ ಕೊಡುತ್ತಾ?
ಗರತಿ ಲೇ ಪೂರ್ವ, ಗರತಿ ಅನ್ನುವ ಶಬ್ದದ ಅರ್ಥ ತಿಳಿಯದ ನಿನ್ನಂತ ತಿಳಿಗೇಡಿ ಹೆಣ್ಮಕ್ಳು ಇರುವರೆಗೂ ಈ ಸಮಾಜದಲ್ಲಿ ನಿಜವಾದ ಗರತಿಯರಿಗೆ ಅರ್ಥನೇ ಸಿಗುವುದಿಲ್ಲ.
ಮದುವೆಗೆ ಮೊದಲೇ ಪ್ರೀತಿ ಹೆಸರಲ್ಲಿ ಆ ಪ್ರಶಾಂತನ ಜೊತೆ ಪ್ರೀತಿ ಹೆಸರಲ್ಲಿ ಕದ್ದು ಕಾಮದಾಟವಾಡಿದ್ದು ತಿಳಿದಿದ್ದು ನಾನು ನಿನ್ನನ್ನು ಮದುವೆಯಾಗಿದ್ದು. ನಿನ್ನ ಮೇಲಿನ ಸೌಂದರ್ಯದಿಂದಲೂ ಅಲ್ಲ, ಆ ನಿನ್ನಣ್ಣನಿಂದ ಬೆನ್ನ ಹಿಂದೆ ಇರುವ ಕೋಟಿಗಟ್ಟಲೆ ಹಣದ ಆಸ್ತಿಯ ಆಸೆಯಿಂದಲೂ ಅಲ್ಲ.
ಮತ್ತೇಕೆ ನನ್ನ ತಂಗಿಯನ್ನು ಮದುವೆಯಾದೆ?
ನಿನ್ನಂತ ಕೊಲೆಗಾರನ ಮೇಲೆ ಸೇಡು ತೀರಿಸಿಕೊಳ್ಳಲು ಎಣ್ಣಿಗೆ ಅರೆ ಇದೆಯಂತೆ ಸಿಕ್ಕ ಸಿಕ್ಕವರ ಜೊತೆ ಮೆರೆ ಪ್ರೀತಿ ಹೆಸರಲ್ಲಿ ಮೆರೆದಾಡುವ ಇವಳಿಗೆ ಬುದ್ಧಿ ಕಲಿಸಲು, ಹೋದಕ್ಕಿಂತ ಮಿಗಿಲಾಗಿ ನನ್ನ ಎತ್ತವರನ್ನು ಮೋಸದಿಂದ ಕೊಲೆ ಮಾಡಿರುವೆಯಲ್ಲೋ, ಅದರ ಪ್ರತೀಕಾರವಾಗಿ ನಿನ್ನನ್ನು ಅಂತ್ಯ ಮಾಡಲು.
ಅರ್ಥವಿಲ್ಲದೆ ವ್ಯರ್ಥ ಮಾತುಗಳನ್ನಾಡುತ್ತಿರುವೆ.
ವ್ಯರ್ಥ ವಿತಂಡವಾದ ಮಂಡಿಸುತ್ತಿರುವುದು ನೀನು. ನನ್ನ ತಾಯಿ, I mean ನಿನ್ನ ಅಕ್ಕನ ಹಿಂದೆ ಒಪ್ಪತ್ತಿನ ಕುಳಿಗಾಗಿ ಬಂದು ನಾನು ಚಿಕ್ಕವನಾಗಿರುವಾಗಿಂದ ನನ್ನ ಆಸ್ತಿಯೆಲ್ಲ ವ್ಯವಹಾರ ವ್ಯವಹಾರಗಳನ್ನೆಲ್ಲ ನಿನ್ನ ತೆಕ್ಕೆಗೆ ತೆಗೆದುಕೊಂಡು ಕಡೆಗೆ ಸಮಾಜದ ಎದುರು ಈ ಆಸ್ತಿಗೆ ನಾನೇ ಹಕ್ಕುದಾರನಂತೆ ನಡೆಸಿ ನನ್ನನ್ನು ಕನಿಕರದಿಂದ ಸಾಕಿ ಸಲುವುದನಂತೆ ಬೆಳೆಸಿ ಈ ಸಮಾಜದ ಎದುರು ಪೋಸ್ ಕೊಟ್ಟು ನನ್ನ ಆಸ್ತಿಯಲ್ಲಿ ನನಗೆ ಭಿಕ್ಷೆ ಹಾಕಿರುವೆಯಲ್ಲೋ, ಆ ಭಿಕ್ಷೆ ನೀನು ಬೇಡಲೇಬೇಕು, ಅದನ್ನು ನಾನು ನೋಡಲೇಬೇಕು. ನನ್ನ ಆಸ್ತಿಗೆ ನಾನು ವಾರಸುದಾರನಾಗಲೇಬೇಕು. King of king mister leather factory of mister owner of the mister ಅಶೋಕನೇ ಅಲ್ಲ.
ಸತ್ಯವೆಲ್ಲ ತಿಳಿದ ಮೇಲೆ ಮತ್ತೇಕೆ ಮುಸುಕಿನ ಗುದ್ದಾಟ? ನೋಡು, ಈಗ ಆಸ್ತಿ ನನ್ನ ಹೆಸರಿನಲ್ಲಿದೆ. ನೀನು ನನ್ನ ತಂಗಿ ಗಂಡನಾಗಿ ಬಾಳಿ ಮಾಡಿದರೆ ಓಕೆ, ಇಲ್ಲವೆಂದು ನಿನ್ನ ಅಂತ್ಯಕಾಲ ಸಮೀಪಿಸಿದೆ.
ಲೇ ಜಯವರ್ಧನ, ನನ್ನ ತಂದೆ ತಾಯಿಯನ್ನು ಮುಗಿಸಿದಷ್ಟು ಸುಲಭವಲ್ಲ ಈ ಅಶೋಕನ ಕತೆ ಮುಗಿಸಲು.
ಅಂತ್ಯಕಾಲ ಹೇಳಿ ಕೇಳಿ ಬರುವುದಿಲ್ಲ. ನೋಡು, ನೀನು ನನ್ನ ತಂಗಿಯ ಗಂಡನಾಗಿ ನನ್ನ ಮನೆಯಲ್ಲಿ ರಾಜನಾಗಿ ಬಾಳುತ್ತೀ ಅಂದರೆ ಓಕೆ, ಇಲ್ಲ ಆಸ್ತಿಗೆ ವಾರಸುದಾರನಾಗಲೆಂದು ತೊಡೆ ತಟ್ಟಿ ಸರಿ.
ಲೇ ಜಯವರ್ಧನ, ಹೀಗಿತ್ತೋದ ಹೆಣ್ಣಿನ ಜೊತೆ ಬಾಳಿದ್ರೆ ಮಾತ್ರ ನನಗೆ ಔಷಧಿ ಸಿಗುವುದಾದರೆ ಇವಳೇ ಬೇಡ ನನಗೆ. ಲೇ ಅಪೂರ್ವ, ಒಂದು ಕಡೆ ನಿನ್ನ ಅಣ್ಣ, ಮತ್ತೊಂದು ಕಡೆ ನಾನು ನಿನ್ನ ತಾಳಿ ಕಟ್ಟಿದ ಗಂಡ. ನಿನಗೆ ಅಣ್ಣನೋ ಇಲ್ಲ ಗಂಡರು? ಗಂಡನೇ ಬೇಕೆನ್ನುವುದಾದರೆ ನನ್ನ ಮನೆಯಲ್ಲಿ ಕೆಲಸದವಳಾಗಿ ಬಿದ್ದಿರೋ ಇಲ್ಲಿರೋ ಜಾಕೆ.
ನಿಮ್ಮ ಗಂಡ ಜನ್ಮಕ್ಕೆ ಬೆಂಕಿ ಹಾಕ ನಿಮ್ಮ ಸ್ವಾರ್ಥಕ್ಕಾಗಿ ನನ್ನಂತೆ ಹೆಣ್ಣಿನನ್ನೇ ಬಲಿ ಪಶು ಮಾಡಿದ್ದೀರಾ? ಹೆಂಡತಿ ಅನ್ನೋ ಪದ ನಿನ್ನಂತವರಿಗೆ ಏನಾದ್ರೂ ಗೊತ್ತಿದೆಯೇನು?
ಲೇ ಅಪೂರ್ವ,
ನಿಮ್ಮ ಬಂಡ ಜನ್ಮಕ್ಕೆ.
ಲೇ ಪೂರ್ವ ತಾಳಿ ಕಟ್ಟಿದ ಗಂಡನೇ ಬೇಡವೆಂದಾಗ ನಾ ಕಟ್ಟಿದ ತಾಳಿ ನಿನಗೆ.
ಲೇ ಗಂಡನ ನನ್ನ ದಂಡ ಪೆಂಡ ನನ್ನ ಮಗನೇ, ಈ ತಾಳಿ ಬಗ್ಗೆ ಬೊಗಳ್ತಾ ಇದೆಯಲ್ಲ, ಕೊರಳಿಗೆ ತಾಳಿ ಕಟ್ಟಿದ ಸಾಲದು, ಹೆಂಡತಿ ಕಷ್ಟ ಸುಖವನ್ನು ಅರ್ಥ ಮಾಡ್ಕೋಬೇಕು. ಆ ಅರ್ಥನೇ ನಿನಗೆ ಗೊತ್ತಿಲ್ಲ ಅಂದ್ಮೇಲೆ ಈ ತಗಡಿನ ತಾಳಿ ಯಾರಿಗೆ ಬೇಕಾಗಿದೆ? ನಾಳೆ ಕೋರ್ಟಿನಲ್ಲಿ ತೀರ್ಮಾನ ಆಗ್ಲಿ, ಅಲ್ಲಿವರೆಗೂ ನೀನು ಇರ್ತೀಯೋ ಸಾಯ್ತು ಗೊತ್ತಿಲ್ಲ. ಆದ್ರೆ ಈ ತಾಳಿ ನಾನು ನಿನಗೆ ಬಿಸಾಕ್ತೀನಿ.
ಏ ಅಶೋಕ್, ನಿನ್ನ ನಡವಳಿಕೆಯಿಂದ ಪಂಜರದಲ್ಲಿ ಸಾಕಿದ ನನ್ನ ತಂಗಿಯ ಜೀವನ ಏನ್ ಏನಾಗಿದೆ ನೋಡಿದೆಯೇನೋ ಮಗನೇ?
ಲೇ ಜಯವರ್ಧನ, ಮಾವ ಎಂದು ಮರ್ಯಾದೆ ಕೊಟ್ಟಿದ್ದಕ್ಕೆ ಸೊಕ್ಕು ಬಂದಿದೆ ನಿನಗೆ. ನಿನ್ನ ತಂಗಿ ನಿನ್ನನ್ನು ಬಿಟ್ಟು ಹೋಗಿದ್ದಕ್ಕೆ ಇಷ್ಟು ನೋವಾಗಿರಬೇಕಾದರೆ ನನ್ನ ಹೆತ್ತವರನ್ನು ಕೊಲೆ ಮಾಡಿರುವೆಲ್ಲೋ, ನನಗೆಷ್ಟು ನೋವಾಗಿರಬೇಕು.
ಏ ಅಶೋಕ್, ನನ್ನ ಹಕ್ಕ ಭಾವನನ್ನು ನಾನು ಕೊಲೆ ಮಾಡಿಲ್ಲ. ಅದು ಕೋರ್ಟ್ ಆಕಸ್ಮಿಕ ಆಕಸ್ಮಿಕವಾಗಿ ಅಂತ ಹೇಳಿರುವಾಗ ನಿನಗೆ ಮಾತ್ರ ಯಾರು ತಪ್ಪು ಮಾಹಿತಿ ಕೊಟ್ಟಿದ್ದಾರೆ?
ತಪ್ಪು ಮಾಹಿತಿಯಿಂದ ಮಾತನಾಡುವ ಮತಿಹೀನ ನಾನಲ್ಲ. ನಾನು ಚಿಕ್ಕವನಾಗಿರುವೆ ಎಂದು ಗಮನಿಸುತ್ತೇನೆ ನಿನ್ನ ನಡವಳಿಕೆಯನ್ನು. ನೀನೇ ಕೊಲೆಗಾರ ಎನ್ನುವುದಕ್ಕೆ ನನ್ನಲ್ಲಿ ಸಾಕ್ಷಿ ಸಮೇತ ಇದೆ. ಹದಿನೆಂಟು ವರ್ಷ ತುಂಬುವರೆಗೂ ಗಾರ್ಡಿಯನ್ ಆಗಿದ್ದವನು ಈ ಫ್ಯಾಕ್ಟರಿ ಪಾರ್ಟ್ನರ್ ಆಗೋದಕ್ಕೆ ನನಗೆ ತಿಳಿಯದೆ ನನ್ನ ಕಡೆಯಿಂದ ಸಹಿ ಹಾಕಿಸಿಕೊಂಡು ಕಡೆಗೆ ನನ್ನ ಆಸ್ತಿಯಲ್ಲಿ ನನಗೆ ಭಿಕ್ಷೆ ಹಾಕಿರುವೆಯಲ್ಲೋ, ಆ ಭಿಕ್ಷೆ ಬೇಡಲೇಬೇಕು, ಅದನ್ನು ನಾನು ನೋಡಲೇಬೇಕು, ಈ ಆಸ್ತಿಗೆ ನಾನು ವಾರಸುದಾರನಾಗಲೇಬೇಕು.
ಏ ಅಶೋಕ್, ಆ ಚಾಣಕ್ಯನ ಸಾವಾಸದಲ್ಲಿ ನನಗೆ ನನ್ನ ತಂಗಿಯ ಪಾಲಿಗೆ ಮಿತ್ರವಾಗಬೇ ಶತ್ರುವಾಗಬೇಡ. ನೋಡು, ಈ ಜಯವರ್ಧನ ಮನಸ್ಸು ಮಾಡಿದರೆ ನಿಂತ ನಿಲುವಿನಲ್ಲೇ ನಿನ್ನ ಉದ್ದುದ್ದವಾಗಿ ಸೀಳೆ ಹಾಕಿ ಬಿಡುತ್ತಾನೆ. ಎಚ್ಚರ!
ಲೇ ಜಯವರ್ಧನ, ನೀನು ಉದ್ದುದ್ದವಾಗಿ ಸೀಳೆ ಹಾಕುವುದಕ್ಕೆ ನಾನು ನಮ್ಮ ಅಪ್ಪ ಅಮ್ಮನಲ್ಲ. ನೀನು ಈ ಮನೆಗೆ ಬಂದಿರುವುದಕ್ಕೆ ಸಾಕ್ಷಿ ಸಮೇತ ಇದೆ. ನನಗೇನೇ ಆದರೂ ಇಲ್ಲಿ ಕುಂತಿರುವ ಸಾವಿರಾರು ಆಕ್ಸಿಜನ್ ಅಳವಡಿಸಿರುವ ಹದ್ದಿನ ಕಣ್ಣುಗಳು ಇವೆ. ಹದ್ದಿನ ಕಣ್ಣಿಗೆ ಬಲಿಯಾದರೆ ನಿನ್ನ ಕತೆ ಮುಗಿಯುವುದು.
ಏ ಅಶೋಕ್, ಶತ್ರುವಿನ ಶತ್ರು ಮಿತ್ರ ಎನ್ನುವಂತೆ ಆ ಚಾಣಕ್ಯನ ಸಹವಾಸದಲ್ಲಿ ನನ್ನ ಕಡುವೈರಿ ಕಾಣಿಸಿಕೊಂಡರು. ಈ ನಾಟಕದಲ್ಲಿ ಖಳನಾಯಕನ ಪಾತ್ರಕ್ಕೆ ದಾರಿಯಾಗಿ ಶೆಟ್ರು ಹೊಡೆದಿದೆ. ಆದರೆ ಆ ಚಾಣಕ್ಯನಿಗೆ ಒಂದು ಅಂತ್ಯ ಕಾಣಿಸಿ ಈ ಆಸ್ತಿಗೆ ವಾರಸುದಾರ ನಾನಾಗದಿದ್ದರೆ ನನ್ನ ಹೆಸರು ಪೊಲಿಟಿಕಲ್ ಕಿಂಗ್ ಜಯವರ್ಧನೇ ಅಲ್ಲ.
ಏ ಜಯವರ್ಧನ, ನನ್ನ ಆಸ್ತಿಗೆ ನೀನು ವಾರಸುದಾರನಾಗುವ ನಿನ್ನ ವಿಚಿತ್ರ ಆಸೆಗೆ ನನ್ನ ಚಿತ್ರವಾದ ತೀರ್ಪು ನೀಡದೆ ಹೋದರೆ ನನ್ನ ಹೆಸರು king of king leather factory owner mister ಅಶೋಕರೇ.
ಪ್ರಶಾಂತ್, ಹೆಣ್ಣು ಈ ಜಗದ ಕಣ್ಣು ಎಂದು ಬಲ್ಲವರು ಹೇಳುತ್ತಾರೆ. ಆದರೆ ಸರಿ ಇಪ್ಪತ್ತೊಂದು. ಪ್ರಶಾಂತ್, ಹೆಣ್ಣು ಜಗದ ಕಣ್ಣು ಎಂದು ಬಲ್ಲವರು ಹೇಳುತ್ತಾರೆ. ಆದರೆ ಈ ಕಲಿಕಾಲದ ಸೂರ್ಪಾನಕಿ ಅಂತ ಹೆಣ್ಣುಗಳಿಂದ ಈ ಜಗಕ್ಕೆ ಯಾವ ಪ್ರಯೋಜನವೂ ಇಲ್ಲದಾಗಿದೆ. ನನ್ನ ತಮ್ಮ ಕರುಣಾ ಜೀವಿ ಅಂತ ನನಗೆ ಮೊದಲೇ ಗೊತ್ತಿತ್ತು. ಆ ಪಾಪಿ ಹೆಣ್ಣಿನ ಸಹವಾಸದಿಂದ ನನ್ನ ಮನತನವೇ ನಶಿಸಿ ಹೋಗುವ ನಶಿಸಿ ಹೋಗಬಹುದೆಂದು ನಾನು ಊಹಿಸಿರಲಿಲ್ಲ. ನಿನ್ನಂತ ಸದ್ಗುಣ ಮೂರ್ತಿಗೆ ವಂಚಿಸಿದ ಆ ಪಾಪಿ ಹೆಣ್ಣು ಇಂದಿಲ್ಲ ನಾಳೆಯಾದರೂ ಅವಳಿಗೆ ಆ ಪಾಪಕ್ಕೆ ಪ್ರಾಯಶ್ಚಿತ್ತ ಪಟ್ಟೇ ಪಡುತ್ತಾಳೆ. ಈ ಇಂದಿಗಾದರೂ ಹಿಂದಾದರೂ ಹೆಣ್ಣಿನಿಂದ ಎಂತಹ ಅನಾಹುತಗಳಾಗುತ್ತವೆ ಎಂದು ಅರ್ಥ ಮಾಡಿಕೊಂಡಿಯಲ್ಲ, ಅಷ್ಟೇ ಸಾಕು.
ಅಣ್ಣ, ನನ್ನ ಜೀವನದಲ್ಲಿ ನಾನು ಮಾಡಿದ ತಪ್ಪಿಗೆ ಆ ದೇವರು ಕೂಡ ಕ್ಷಮಿಸುವುದಿಲ್ಲ ಅಂದಾಗ ನೀನು ಕ್ಷಮಿಸಿರುವೆ. ನೀನೇ ನನ್ನ ಪಾಲಿಗೆ ದೇವರಣ್ಣ, ದೇವರು.
ಪ್ರಶಾಂತ್, ಕ್ಷಮಿಸುವಂತ ತಪ್ಪು ನೀನೇನು ಮಾಡಿರ್ಬೇಕಣೋ.
ಅಣ್ಣ, ಯಾಕಣ್ಣ ಇನ್ನು ಯಾವ ತಪ್ಪು ಮಾಡಬೇಕು ನೀನೇ ಹೇಳು. ಕಣ್ಣಲ್ಲಿ ಕಣ್ಣು ಇಟ್ಟು ಜೋಪಾನ ಮಾಡಿದ ಆ ನನ್ನ ಅತ್ತಿಗೆಯನ್ನು ಕಳೆದುಕೊಂಡಿದ್ದು ನನ್ನ ತಪ್ಪಲ್ಲವೇ? ನನ್ನ ತಪ್ಪಿಗೆ ನಾನೇ ಕಣ್ಣೀರು ಸುರಿಸುತ್ತಾ ಬಂದಾಗ ನನ್ನ ಅತ್ತಿಗೆಮ್ಮ ಹೋದ ನಂತರ ನನ್ನ ಸೇಡಿನ ಕಿಚ್ಚು, ಪ್ರೇಮದ ಹುಚ್ಚು ಸೇಡಿನ ಕಿಚ್ಚಿನಲ್ಲಿ ನಿನ್ನ ಕಾಲು ಕಳೆದುಕೊಂಡು ಹೋದರು ನನ್ ನಿನ್ನನ್ನು ಸಾಕದೆ ಸಲುಹದೆ ನಿನ್ನನ್ನು ಭಿಕ್ಷೆ ಬೇಡುವ ಸ್ಥಿತಿಗೆ ತಂದಿದ್ದು ನನ್ನ ತಪ್ಪಲ್ಲವೇ? ನನ್ನ ತಪ್ಪಿಗೆ ನಾನೇ ಕಣ್ಣೀರು ಸುರಿಸುತ್ತಾ ಬಂದಾಗ ನಿನ್ನ ದೊಡ್ಡ ಮನಸ್ಸಿಂದ ನನ್ನನ್ನು ಕ್ಷಮಿಸಿ ಆಶೀರ್ವಾದ ಮಾಡುವಂತಹ ನಿನ್ನಂತ ಕರುಣಾಮಯಿ ಎಷ್ಟು ಜನಕ್ಕೆ ಸಿಗುತ್ತಾರೆ ನೀನೇ ಹೇಳಣ್ಣ.
ಪ್ರಶಾಂತ್, ಯೌವನದ ಯೌವನದಲ್ಲಿ ಕಡಿವಾಣವಿಲ್ಲದ ಕುದುರೆಯಂತೆ ಮನಸ್ಸಿನ ಲಗಾಮ ಸಡಿಲು ಬಿಟ್ಟು ಪ್ರೀತಿ ಪ್ರೇಮ ಅಂತ ಆಕರ್ಷಣೆಗೆ ಒಳಗಾಗಿ ಪೋಷಕರ ಮಾತಿಗೂ ಬಗ್ಗದೆ ಆವೇಶದಲ್ಲಿ ಮುನ್ನುಗ್ಗುತ್ತಿರುವ ನಿಮ್ಮಂತ ಹದಿ ಹರಿಯದ ಯುವಕರಿಗೆ ನೀತಿ ಪಾಠವಾಗಲಿ ನಿನ್ನ ಜೀವನದ ಪ್ರೇಮ ಕತೆ.
ಪ್ರಶಾಂತ್, ಇನ್ನಾದರೂ ಈ ಮನೆಗೆ ನೀನು ಮುತ್ತಿನಂತ ಮಗನಾಗಿ ಜೀವನ ನಡೆಸಪ್ಪ, ಅಷ್ಟೇ ಸಾಕು.
ಪ್ರಕಾಶ ಬಾ ಪ್ರಕಾಶ್.
ಅಣ್ಣ, ಇವಳನ್ಯಾಕೆ ಕರ್ಕೊಂಡು ಬಂದೆ? ಮೊದಲು ಮನೆಯಿಂದ ಆಚೆ ಕಳಿಸು ಈ ಮೋಸಗಾರ್ತಿ ಹೆಣ್ಣನ್ನು.
ಪ್ರಶಾಂತ್, ಸಮಾಧಾನ ಮಾಡಿಕೊ. ಜೀವನದಲ್ಲಿ ನೊಂದು ಬೆಂದು ಅಸಹ್ಯಗಳಾಗಿ ತಿನ್ನಲು ಕೂಳಿಲ್ಲದೆ ಭಿಕ್ಷೆ ಬೇಡಲು ನಿತ್ತಣಕ್ಕೆ ಬಿದ್ದ ಇವಳಿಗೆ ಊಟ ಮಾಡಿಸಿ ಕರೆದುಕೊಂಡು ಬಂದಿದ್ದೇನೆ. ನೊಂದವರನ್ನು ನೋಯಿಸುವುದು ಮನುಷ್ಯತ್ವದ ಲಕ್ಷಣವಲ್ಲ ಪ್ರಶಾಂತ್.
ಅಣ್ಣ, ಸಮಾಜದಲ್ಲಿ ಹೆಣ್ಣಿನ ಕುಲಕ್ಕೆ ಕಳಂಕ ತಂದ ವೈಮಾಲಿನಿ ಇವಳು. ಹಣದ ಮದದಲ್ಲಿ, ಅರೆಯದ ಮಬ್ಬಿನಲ್ಲಿ ನನ್ನಂತ ಹುಡುಗರ ಜೀವನವನ್ನೇ ಜೂಜಾಟಕ್ಕಿಟ್ಟ ಕಳಂಕಿನಿ ಇವಳು. ನನ್ನ ಬದುಕಿನ ಕಣವನ್ನೇ ಬರೆದು ಮಾಡಿದ ಬಣ್ಣದ ಹೆಣ್ಣು ಇವಳು. ಇಂಥವಳು ನನ್ನ ಮನೆ ಹೊಸ್ತಿಲು ತುಳಿಯಲು ನನಗೆ ಸಹಿಸಲಾಗುತ್ತಿಲ್ಲ.
ಪ್ರಶಾಂತ್, ದಯವಿಟ್ಟು ನನ್ನ ತಪ್ಪನ್ನ ಕ್ಷಮಿಸು ಅಂತ ನಾನು ಇಲ್ಲಿ ಕೇಳ್ಕೊತಾ ಇದ್ದೇನೆ. ಯಾಕೆಂದ್ರೆ ಹೆಣ್ಣಿನ ಬಾಳಿಗೆ ಚುಕ್ಕಿ ಆಗ್ಲಾರ್ದ ಹೆಣ್ಣು ನಾನು. ನಮ್ಮ ಅಣ್ಣನ ಕಟ್ಟು ಮಾತಿಗೆ ಬಿದ್ದು ನಾನ್ ನಿಮಗೆ ಮಾಡಬಾರ್ದಂತ ಅನ್ಯಾಯನ ಮಾಡ್ತೀನಿ ಅಂದಾಗ ನನ್ನ ತಪ್ಪನ್ನು ಕ್ಷಮಿಸಿ ಅಂತ ನಾನು ನಿಮ್ಮ ಕಾಲಿಡಿದು ಬೇಡ್ಕೊಳ್ತಾ ಇದ್ದೀನಿ.
ಲೇ ಅಪೂರ್ವ, ನಿನ್ನ ಅಣ್ಣ ಎಣೆದ ನಾಟಕದಲ್ಲಿ ನೀನು ನನ್ನ ಮನೆತನಕ್ಕೆ ಖಳನಾಯಕಿಯಾಗಿರುವೆ ಅಂದಾಗ ನಿನಗೆ ನಾನು ಕ್ಷಮದಾನ ನೀಡಿದರೆ ಇದೀಗ ನಿನ್ನಿಂದ ತೋಟಿಗೆ ಬರುತ್ತಿರುವ ನನ್ನ ಮನೆತನದ ಬದುಕು ಮತ್ತೆ ಬೀದಿ ಪಾಲಾಗುವುದರಲ್ಲಿ ಯಾವ ಸಂದೇಶವೂ ಇಲ್ಲ. ಕ್ಷಣಕಾಲ ನಿಲ್ಲದೆ ಇಲ್ಲಿಂದ ಹೊರಡು.
ದೇವೇಂದ್ರಣ್ಣ, ಪ್ರಶಾಂತನಿಗೆ ನೀನಾದರೂ ಸಮಾಧಾನ ಹೇಳಬಾರವೆ?
ಪ್ರಕಾಶ್, ಇದೇನು ನಡೆಯುತ್ತಿದೆಯೋ ನಮ್ಮ ಮನೆಯಲ್ಲಿ?
ಅಣ್ಣ, ನಾನು ಪ್ರೀತಿಸಿದ್ದು ನನ್ನ ಮನೆತನಕ್ಕೆ ಕಪ್ಪು ಚುಕ್ಕೆ ತಂದಿದ್ದು ಇವಳಿಂದ. ಇವಳೇ ಅಣ್ಣ ನಾನು ಪ್ರೀತಿಸಿದ ಪ್ರೇಯಸಿ.
ಹೌದೇನಮ್ಮ?
ಹೌದು, ಯಾಕೆಂದ್ರೆ ನಮ್ಮ ಅಣ್ಣನ ಮಾತನ್ನು ಕೇಳಿಕೊಂಡು ಅವರು ಕಟ್ಟು ಮಾತಿಗೆ ಬಿದ್ದು ನಾನು ಇವರಿಗೆ ಮೋಸ ಮಾಡಿದೆ ಅಂದಾಗ ನಮ್ಮ ಅಣ್ಣನ ಮಾತು ಕೇಳಿಕೊಂಡು ಆ ಪಾಪಿ ಅಶೋಕನನ್ನೇ ಮದುವೆ ಆದೆ. ಆದ್ರೆ ನನಗವನ ತಾಳಿ ಕಟ್ಟಿ ಗಂಡನ ಸ್ಥಾನವನ್ನೇ ಕೊಡ್ಲಾರ್ದೆ ಹೋದ. ಅಂತ ಪಾಪಿಯವ್ರ ಜೊತೆ ಬಾಳೋದಕ್ಕಿಂತ ಅಲ್ಲಿ ಬಾಳೋದೇ ಬೇಡಂತ ಮನೆ ಬಿಟ್ಟು ಬಂದಿದ್ದೇನೆ. ಈಗ ನೀನ್ ಕ್ಷಮೆ ಮಾಡಿ ಮನೆಯಲ್ಲಿ ಇಟ್ಕೊಂಡ್ರೆ ಸರಿ, ಇಲ್ಲವಾದ್ರೆ ನನ್ನ ದಾರಿಯನ್ನು ನೋಡಿಕೊಂಡು ನಾನು ಹೊರಟೋಗ್ತೇನೆ.
ನಿಲ್ಲು ಅಪೂರ್ವ. ಪ್ರಶಾಂತ್, ಜೀವನದಲ್ಲಿ ಒಂದು ಹೆಣ್ಣು ನೊಂದು ಬಂದು ನಂದು ನೊಂದು ಬೆಂದು ಆಶ್ರಯಕ್ಕಾಗಿ ಕೇಳಿಕೊಂಡು ಬಂದಾಗ ಇಷ್ಟೊಂದು ಕಠೋರವಾಗಿ ಮಾತನಾಡುವುದು ಮಾನವೀಯತೆಯ ಲಕ್ಷಣವಲ್ಲ ಪ್ರಶಾಂತ್.
ಅಂದ್ರೆ ಅಂದ್ರೆ ಇವಳು ಮಾಡಿದ ನಾಟಕವನ್ನೆಲ್ಲ ಮರೆತು ಇವಳಿಗೆ ಬಾಳು ಕೊಡೆ ಎನ್ನುವೆಯಾ? ಅಷ್ಟಕ್ಕೂ ಇವಳು ಆಡಿದ ನಾಟಕವೇನು ಕಡಿಮೆಯ? ನನ್ನ ಪ್ರೀತಿ ಮಾಡಿ ಮೋಸ ಮಾಡಿ ಸಾಲದು ಅಂತ ಇವಳ ಅಣ್ಣನ ಎದುರು ನಾನ್ಯಾರು ಗೊತ್ತಿಲ್ಲ ಎನ್ನುವಂತೆ ಮಾತಾಡಿದ ಈ ಗಂಡ ಬುಟ್ಟ ರಂಡೆಯನ್ನು ನಾನು ಮದುವೆಯಾಗುವುದಾ?
ಪ್ರಶಾಂತ್, ಮಾತು ಸರಿಯಾಗಿ ಬರಲಿ. ಹೆಣ್ಣು ಸೋತು ಬಂದಿರುವಾಗ ನೀನು ದೊಡ್ಡ ಗಂಡಸಿನಂತೆ ಮಾತನಾಡಬೇಡ. ಹೆಣ್ಣು ಒಂದು ಸಲ ತಪ್ಪು ಮಾಡಿ ಆ ತಪ್ಪಿಗೆ ಪ್ರಾಯಶ್ಚಿತ ಪಟ್ಟು ಬಂದಿರುವಾಗ ಅವಳಿಗೆ ಬಾಳು ಕೊಡುವುದು ಬೇಡ. ಕೊನೆಯ ಪಕ್ಷ ಮಾನವೀಯತೆಯ ನೆಲೆಯಲ್ಲಿ ನಿಂತು ಆಲೋಚಿಸಿ ನೋಡು. ನಾವು ತಿನ್ನುವ ತುತ್ತಿನಲ್ಲಿ ಅವಳು ತುತ್ತುಂಡರೆ ತಪ್ಪೇನು?
ನೋಡಿ, ನಿಮ್ಮ ದೃಷ್ಟಿಯಲ್ಲಿ ಅವಳು ಮಾಡಿದ್ದು ತಪ್ಪಾಗಿರ್ಬೋದು ನಿಜ, ಆದರೆ ಅವಳು ಮನಪೂರ್ವಕವಾಗಿ ನಿಮಗೆ ಯಾರಿಗೂ ಅನ್ಯಾಯ ಮಾಡಿಲ್ಲ. ಸಮಯ ಸಂದರ್ಭ ಅನ್ನೋದು ಅವಳನ್ನು ಈ ತಪ್ಪು ಮಾಡಿಸಿದೆ. ಅವಳ ಮಾಡಿದ ತಪ್ಪಿಗಾಗಿ ಪ್ರಾಯಶ್ಚಿತ್ತವಾಗಿ ಅವಳು ಆತ್ಮಹತ್ಯೆ ಹತ್ರ ಹತ್ರ ಮುಖ ಮಾಡಿದ್ದಾಳೆ. ನೋಡಿ, ಅವರ ಅಣ್ಣನ ಮಾತಿಗೆ ಪ್ರತಿ ಉತ್ತರ ಕೊಡದೆ ಅವಳು ಇಷ್ಟು ದಿನ ಶಿಕ್ಷೆಯನ್ನು ಅನುಭವಿಸಿದ್ದಾಳೆ. ಅವಳು ಮಾಡಿದ್ದನ್ನು ಮರೆತೇ ಬಿಡಿ. ನೋಡಿ, ನೀವೇನು ಅವಳಿಗೆ ಈ ಮನೆಯಲ್ಲಿ ಆಶ್ರಯ ಕೊಡಬೇಡಿ, ಈ ಮನೆಯವಳು ಅಂತ ತಿಳಿದುಕೊಳ್ಬೇಡಿ. ಅವಳನ್ನು ಕ್ಷಮಿಸಿದ್ದೇನಂತ ಹೇಳಿದ್ರೆ ಅವಳಿಗೆ ಕೂಡ ಬದುಕಲ್ಲಿ ಶಕ್ತಿ ನೀಡಿದಂತಾಗುತ್ತದೆ.
ಹೌದಮ್ಮ, ನೀನಾರು?
ನಾನು ಈ ಮನೆಗೆ ಹಿರಿಯ ಸೊಸೆ ಮಾವನವರೇ.
ಹಿರಿಯ ಸೊಸೆ? ಏನು ನಡೆಯುತ್ತಿದೆ ಈ ನಮ್ಮ ಮನೆಯಲ್ಲಿ?
ಹೌದಪ್ಪ, ಇವರು ಪ್ರಕಾಶ್ ಅಣ್ಣನನ್ನು ಪ್ರೀತಿಸುತ್ತಿದ್ದಾರೆ.
ಹೌದೇನೋ ಪ್ರಕಾಶ್, ಅಲ್ಲೇನು ಮಾಡ್ತೀಯ ಬಾಯಲ್ಲಿ?
ಹೌದಣ್ಣ.
ನೋಡಿ, ಯಾರೆಂದು
ನೋಡು, ಇವರು ಯಾರೆಂದು ತಿಳಿದಿರ್ವೇನ? ಪ್ರಕಾಶ್ ಪ್ರೀತಿಸಿದನಲ್ಲ ಅವಳ ತಂಗಿ ಸವಿತಾ, ಅವಳ ತಂಗಿ Mamata, C I D officer.
ಹೌದೇ? ಅಲ್ಲಮ್ಮ, ನಿಮ್ಮಕ್ಕ ನನ್ನ ತಮ್ಮ ಪ್ರಕಾಶನನ್ನು ಪ್ರೀತಿಸಿದ್ದು ಸರಿ, ಆದರೆ ಅವಳು ಇದ್ದಕ್ಕಿದ್ದಂತೆ ಮಾಯವಾಗಿ ನನ್ನ ತಮ್ಮ ಪ್ರಕಾಶನನ್ನು ಕುಡುಕನನ್ನಾಗಿ ಮಾಡಿಬಿಟ್ಟಿದ್ದಾಳಲ್ಲ. ಈಗ ಎಲ್ಲಿದ್ದಾಳೆ ನಿನ್ನಕ್ಕ?
ಅವಳೀಗ ಜೀವಂತವಾಗಿಲ್ಲ, ಅವಳೀಗ ಜೀವಂತವಾಗಿಲ್ಲ. ಕಾಮುಕರ ಅಟ್ಟಾಸಕ್ಕೆ ಬಲಿಯಾದಳೆಂದು ಮಯೂರಿ ನನಗೆ ಎಲ್ಲ ತಿಳಿಸಿ ಹೇಳಿದ ಮೇಲೆ ನಾನು ಮಯೂರಿನ ಮದುವೆ ಆಗಲು ಒಪ್ಪಿಕೊಂಡಿದ್ದೇನೆ.
ಯಾಕೋ ಏನು, ಈ ಪ್ರೀತಿಯ ಬಂಧ ನಮ್ಮ ಮನೆಗೆ ಬಿಡಿಸಲಾರಗದ ನಂಟು ಎಂದು ಕಾಣುತ್ತಿದೆ. ಎಲ್ಲ ಆ ಕಟ್ಟೆ ಬಸವಲಿಂಗೇಶ್ವರನ ಇಚ್ಛೆ ಇದ್ದಂತೆ ಆಗಲಿ.
ಅಪೂರ್ವ, ನನ್ನನ್ನು ಕ್ಷಮಿಸಿ ಬಿಡು ಅಪೂರ್ವ. ನನ್ ನಿನ್ನಣ್ಣನ ಮೇಲಿನ ಸೇಡಿನಿಂದ ನಿನ್ನ ಪ್ರೀತಿಗೆ ನನ್ನ ಸೇಡಿನ ಕಿಚ್ಚು ಹತ್ತಿಸಿ ಬಿಟ್ಟೆ ಅಪೂರ್ವ, ನನ್ನ ಸೇಡಿನ ಕಿಚ್ಚು ಹತ್ತಿ ಕ್ಷಮಿಸಿ ಬಿಡು ಅಪೂರ್ವ. ನೀನ್ ಎಲ್ಲಿದ್ಯಾ? ನಾ ಹುಡುಕಿಕೊಂಡು ಬರುವೆ ಅಪೂರ್ವ. ನಿನ್ನನ್ನು ಕೈ ಮುಗಿದು ಕ್ಷಮೆ ಬೇಡುವೆ ಅಪೂರ್ವ. ನನ್ನನ್ನು ಕ್ಷಮಿಸಿ ಬಿಡು ಅಪೂರ್ವ, ಕ್ಷಮಿಸಿ ಬಿಡು.
ಆಗಲಿ ತಮ್ಮಂದಿರೇ, ನಮ್ಮೆಲ್ಲರನ್ನು ಒಂದುಗೂಡಿಸಿದ ಆ ಕಟ್ಟೆ ಬಸವಲಿಂಗೇಶ್ವರನ ಪಾದಕ್ಕೆ ನಮಿಸೋಣ ಬನ್ನಿ.